Hi friends, welcome back my YouTube channel. ತುಂಬ ದಿನ ಆಯಿತು ಅಂದರೆ ವಿಡಿಯೋ ಮಾಡದೆ ನಾನು. ಅಂದರೆ ಒಂದು ವಾರ ಆಯಿತು ಗಿಡಗಳಿಗೂ ಏನು ಹಾಕಲಿಲ್ಲ. ಹಾಗೆ ಇವತ್ತು ಹರಳಿಂಡಿ ನೀರು ಹಾಕ್ತಾ ಇದ್ದೀನಿ, ರಸಗೊಬ್ಬರ. ಹಾಗೆ ಅದು ಮಾಡುವಾಗ ನಿಮಗೂ ಕೂಡ ತಿಳಿಸುವಂತ ವಿಡಿಯೋ ಮಾಡ್ತಾ ಇದ್ದೇನೆ. ಓಕೆ, ಇದು ಯಾವ ಥರ ಅಂತ ಸ್ಟಾರ್ಟ್ ಮಾಡುವ. ಅಂದರೆ ಇಲ್ಲಿ ಒಂದು ಬಕೆಟಿಗೆ ನಾನು ಸ್ವಲ್ಪ ಹರಳಿಂಡಿ ಒಂದು 1 ಕೆಜಿ ಆಗ್ಬೋದು ಅಷ್ಟು ಹರಳಿಂಡಿ ಹಾಕ್ತಾ ಇದ್ದೇನೆ. ಅಂದರೆ ಸೆಗಣಿ ಹಾಕುವವರು ಸೆಗಣಿ ನೀರು ಆ ಥರ ಎಲ್ಲ ಹಾಕ್ತಾರೆ. ನನಗಿಲ್ಲಿ ಸೆಗಣಿ ಎಲ್ಲ ಸಿಗಬೇಕಾದ್ರೆ ನಾವು ಹಸು ಎಲ್ಲ ಸಾಕುವವರಿದ್ದರೆ ಮನೆಯಲ್ಲಿ ಇರ್ತದೆ. ನಮಗೆಲ್ಲ ಇಲ್ಲಿ ಹಸು ಎಲ್ಲ ಏನಿಲ್ಲ, ನಾವಿಲ್ಲಿ ಸೊ ಒಂದು ಮನೆ ಮಾತ್ರ ಇರೋದು, ಹಾಗೆ ತೋಟ ಎಲ್ಲ ಏನಿಲ್ಲ. ಹಾಗೆ ಹರಳಿಂಡಿ ನಾನು ಮಲ್ಲಿಗೆ ಗಿಡಗಳಿಗೆ ಹರಳಿಂಡಿ, ನೆಲಕಡಲೆ ಹಿಂಡಿ ಈ ಥರ ಯೂಸ್ ಮಾಡೋದು. ಆಮೇಲೆ ಸ್ಪ್ರೇ ಎಲ್ಲ ಅವತ್ತು ಹಾಕಿದ್ದೆ, ನಿಮಗೂ ಗೊತ್ತಿರ್ಬೋದು, ಅದನ್ನು ಹಾಕ್ತಾ ಇರೋದು. 1 ಕೆಜಿಯಷ್ಟು ಹರಳಿಂಡಿಗೆ ಒಂದು 150 ಗ್ರಾಮ್ನಷ್ಟು ನೆಲಕಡಲೆ ಹಿಂಡಿ ಕೂಡ ಹಾಕ್ತಾ ಇದ್ದೇನೆ. ಕಹಿಬೇವಿನ ಹಿಂಡಿ ಇದ್ದರೂ ಹಾಕ್ಬೋದು, ಸ್ವಲ್ಪ ಜಾಸ್ತಿ ಹಾಕಬೇಡಿ. ನೆಲಕಡಲೆ ಹಿಂಡಿ ನೀರು ಆವತ್ತೊಂದು ಒಂದು ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ಬರೀ ಅದನ್ನೇ ಕೂಡ ಹಾಕ್ಬೋದು. ಆದರೆ ಗಿಡಗಳಲ್ಲಿ ತುಂಬ ಹೂವು ಬಿಡಬೇಕಾದ್ರೆ ಹರಳು ಹಿಂಡಿ ಹಾಕಿದರೆ ಒಳ್ಳೆಯದಂತ ಹೇಳ್ತಾರೆ. ನೋಡಿ, ಅದು ಒಂದು ದಿವಸ ಇಡಬೇಕು ನಾವು ಅದನ್ನು. ಒಂದು ದಿವಸ ಇಟ್ಟಾದಮೇಲೆ ಅದು ಚೆನ್ನಾಗಿ ಮೆಲ್ಟ್ ಆಗಿದೆ ಇವತ್ತು. ಇದನ್ನು ಇವಾಗ ಡೈರೆಕ್ಟ್ ನಾವು ದಪ್ಪ ಮಾಡಿ ಹಾಕಬಾರ್ದು, ಗಿಡಗಳಿಗೆ ಹಾಕುವಾಗ ಸ್ವಲ್ಪ ನೀರು ಮಾಡಿ ಹಾಕಬೇಕು. ಅಂದರೆ ಈ ಕಡೆ ಒಂದು ಬಕೆಟಲ್ಲಿ ನೀರು ತಗೊಂಡು ಅದಕ್ಕೆ 1.5ರಿಂದ 2 ಕಪ್ ಒಳಗಡೆ ಹಾಕಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಗಿಡಗಳಿಗೆ ಹಾಕುವಂಥದ್ದು. ರಸಗೊಬ್ಬರ ಹಾಕುವ ದಿವಸ ನಾವು ಗಿಡಗಳಿಗೆ ನೀರು ಹಾಕಬಾರ್ದು. ಅಂದರೆ ನಾನು ನಿನ್ನೆ ಬೆಳಿಗ್ಗೆ ನೀರು ಹಾಕಿದ್ದೆ, ಇವತ್ತು ಹಾಕಲಿಲ್ಲ. ಅಂದರೆ ಇವತ್ತು ಹೇಗೋ ರಸಗೊಬ್ಬರ ಹಾಕಲಿಕ್ಕಿದೆ ಅಲ್ವಾ, ಹಾಗೆ ನೀರು ಹಾಕಿ ಆನಂತರ ಇದು ಹಾಕಿದರೆ ಅದು ವೇಸ್ಟಾಗಿ ಹೋಗ್ತದೆ. ಅದಕ್ಕೋಸ್ಕರ ಇವತ್ತು ರಸಗೊಬ್ಬರ ಮಾತ್ರ ಹಾಕ್ತಾ ಇದ್ದೇನೆ. ಹಾಕುವಾಗ 1 ಲೀಟರ್ ಅಷ್ಟೇ, ಅಂದರೆ ಒಂದು ಜಗ್ಗಿನಷ್ಟು ಹಾಕ್ತಾ ಇದ್ದೇನೆ. ತುಂಬ ಜಾಸ್ತಿ ಏನು ಬೇಡ, ಎಲ್ಲ ಗಿಡಗಳಿಗೆ ಒಂದೊಂದು ಜಗ್ಗು ಅಂದರೆ ಒಂದೊಂದು ಲೀಟರ್ ಹಾಕ್ತಾ ಇದ್ದೇನೆ. ಹಾಗೆ ನೀರು ಹಾಕಿರಬಾರ್ದು, ಅದು ವೇಸ್ಟಾಗಿ ಹೋಗ್ತದೆ ಗ್ರೋ ಬ್ಯಾಗಲ್ಲಿ. ಅದಕ್ಕೋಸ್ಕರ ರಸಗೊಬ್ಬರ ಹಾಕೋ ದಿವಸ ನಾವು ಗಿಡಗಳಿಗೆ ನೀರು ಬಿಡಬಾರ್ದು, ರಸಗೊಬ್ಬರ ಮಾತ್ರ ಬಿಡಬೇಕು. ಹಾಗೆ ಎಲ್ಲ ಗಿಡಗಳಿಗೂ ಹಾಕ್ತಾ ಇದ್ದೇನೆ ನಾನು. ಅಂದರೆ ಹಾಕುವಾಗ ಯಾವಾಗಲೂ ತುಂಬ ದಪ್ಪ ಮಾಡಿ ಹಾಕಬಾರ್ದು ನಾವು, ಆದಷ್ಟು ತೆಳು ಮಾಡಿ. ಅಂದರೆ ಒಂದು ಬಕೆಟ್ ನೀರು ತಗೊಂಡು 1.5ರಿಂದ 2 ಲೀಟರ್ನಷ್ಟು ನಾವು ಮಿಕ್ಸ್ ಮಾಡಿಟ್ಟಂಥ ಹರಳಿಂಡಿ ನೀರನ್ನು ಹಾಕಬೇಕು. ಹರಳಿಂಡಿಯನ್ನು ನಾವು ಯಾವಾಗಲೂ ಹಿಂದಿನ ದಿವಸ ನೆನೆಸಿ ಇಡುವುದಾದರೆ ಅದು 2 ಡೇಸ್ ಬಿಟ್ಟು ಹಾಕ್ಬೋದು. ಅಂದರೆ ಹಿಂದಿನ ದಿವಸ ನಾವು ನೆನೆಸಿಟ್ಟರೆ ಇವತ್ತು ನಮಗೆ ಟೈಮ್ ಇಲ್ಲದಿದ್ದರೆ ನಾಳೆ ಕೂಡ ಹಾಕ್ಬೋದು. ಅದೊಂದು 3-4 ಡೇಸ್ ಇಟ್ಟು ಹಾಕಿದರೆ ಇನ್ನೂ ಒಳ್ಳೆಯದಂತ ಹೇಳ್ತಾರೆ. ಅಷ್ಟು ನಮಗೆ ನಾಳೆಗೆ ಬೇಕಂತ ಹೇಳಿದರೆ ನಾಳೆನೇ ಹಾಕ್ಬೋದು, ಹೇಗೆ ಬೇಕಾದರೂ ಹಾಕ್ಬೋದು. ಆದರೆ 2 ದಿವಸ ಎಲ್ಲ ಇಟ್ಟರೆ ಒಳ್ಳೇದಂತ ಹೇಳ್ತಾರೆ. ನನಗೆ ಇವತ್ತು ಟೈಮ್ ಇತ್ತು, ಹಾಗೆ ಇವತ್ತೇ ಹಾಕ್ತಾ ಇದ್ದೇನೆ. ಹಾಗೆ ಎಲ್ಲ ಗಿಡಗಳಿಗೆ ಇವತ್ತು ಹಾಕ್ತಾ ಇದ್ದೇನೆ. ತುಂಬ ಗಿಡ ಇದೆ. ಇವಾಗ ಸ್ವಲ್ಪ ಬಿಸಿಲೆಲ್ಲ ಇಲ್ಲಿ ಜಾಸ್ತಿ ಆಗಿದೆ. ಹಾಗೆ ಆ ಕಡೆ ಅಂದರೆ ಎದುರುಗಡೆ ಇರುವ ವೈಟ್ ಕಲರ್ ಗ್ರೋ ಬ್ಯಾಗ್ ಇದೆ ಅಲ್ವಾ, ಅದೆಲ್ಲ ಗಿಡಗಳೆಲ್ಲ ಸ್ವಲ್ಪ ಬಾಡ್ತಾ ಇದೆ. ಆದರೆ ಅದನ್ನೆಲ್ಲ ತೆಗೆದು ಕೆಳಗಡೆ ಇಡುವ ಅಂತ ಇದ್ದೇನೆ. ಕೆಳಗಡೆ ಅಷ್ಟು ಇಲ್ಲಿ ಅಷ್ಟು ಬಿಸಿಲೆಲ್ಲ ಬರಲ್ಲ, ಆದರೆ ನೆರಳೇನಿಲ್ಲ, ಆದರೆ ಸ್ಲ್ಯಾಪ್ನ ಮೇಲೆ ಸ್ವಲ್ಪ ಬಿಸಿಲೆಲ್ಲ ಜಾಸ್ತಿ ಅಂತ ಹೇಳ್ತಾರೆ. ಹಾಗೆ ದೂರ ದೂರ ಕೂಡ ಇಟ್ಟಿದ್ದೇನಲ್ವ, ಸ್ವಲ್ಪ ಅದು ಬಿಸಿ ಜಾಸ್ತಿ ಆಗ್ತದೆ ಅಂತ ಕಾಣಿಸ್ತಾ ಇದೆ. ಆದರೆ ನೋಡಬೇಕು, ಎಲ್ಲ ಗಿಡವನ್ನು ತಗೊಂಡೋಗಿ ಕೆಳಗಡೆ ಇಡಬೇಕು. ಅಂದರೆ ಸ್ಟಾರ್ಟಿಂಗ್ ನಾನು ಇಟ್ಟದ್ದು ಕೆಳಗಡೆನೇ, ಅಂದರೆ ಮೇಲ್ಗಡೆ ಇಟ್ಟರೆ ಒಳ್ಳೆಯದಂತ ಇಲ್ಲಿ ಮೇಲ್ಗಡೆಗೆ ತಂದು ಇಟ್ಟಿದ್ದೇನೆ. ಆದರೆ ಕೆಲವು ಗಿಡಗಳೆಲ್ಲ ಸ್ವಲ್ಪ ಬಾಡ್ತಾ ಇದೆ, ಅಂದರೆ ಅದಕ್ಕೆ ಬಿಸಿ ಜಾಸ್ತಿ ಆಗ್ತದೆ. ಅಂದರೆ ಇವಾಗ ಇದು ಡಿಸೆಂಬರ್, ಇನ್ನು ಮಾರ್ಚ್ ಏಪ್ರಿಲೆಲ್ಲ ತುಂಬ ಬಿಸಿಲಿರ್ತದಲ್ವ, ಆವಾಗ ಹೇಗಾಗುತ್ತೋ ಅಂತ ಗೊತ್ತಿಲ್ಲ. ಓಕೆ, ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಅಂದರೆ ಯಾರಾದರೂ ಹೊಸೊಬ್ಬರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ನನಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಾನು ಮಾಡುವಂಥ ಎಲ್ಲ ವೀಡಿಯೋಗಳ ಮಾಹಿತಿಯನ್ನು ನಿಮ್ಗೆ ಕೂಡ ತಿಳಿಸ್ತೇನೆ. ಅಂದರೆ ಮಲ್ಲಿಗೆ ಕೃಷಿಯ ಬಗ್ಗೆ ಎಲ್ಲವನ್ನು ಹೇಳ್ತಾ ಹೋಗ್ತೇನೆ ನಾನು. ಅಂದರೆ ನಾನು ಯಾವ ಥರ ಕೃಷಿಯನ್ನು ಮೇಂಟೈನ್ ಮಾಡ್ತಾ ಇದ್ದೇನೆ ಅದರ ಬಗ್ಗೆ ಎಲ್ಲವನ್ನು ವೀಡಿಯೋ ಹಾಕ್ತಾ ಇದ್ದೇನೆ. ಇಷ್ಟರವರೆಗೆ ಮಾಡಿದ ಎಲ್ಲ ವೀಡಿಯೋವನ್ನು ನೀವು ನೋಡಿರ್ಬೋದು, ನೋಡದಿದ್ದರೆ ಒಮ್ಮೆ ಹೋಗಿ ನೋಡಿ. Okay friends, thank you.